ಆಕಾಶವಾಣಿ ಭದ್ರಾವತಿ ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ. ಇಂದಿನ ವಿಷಯ ಹಿಪ್ಪು ನೇರಳೆ ತೋಟದ ಸ್ಥಾಪನೆ ಹಾಗೂ ನಿರ್ವಹಣೆ. ಈ ಕುರಿತು ಸಂದರ್ಶನ ಭಾಗವಹಿಸುತ್ತಾರೆ ಶಿವಮೊಗ್ಗ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಮುರಳೀಧರ್ ಎಂಆರ್. ಇವರೊಂದಿಗೆ ಮಹೇಶ್ ಎಚ್ಎಂ.
ಕೇಳುವ್ರೆ, ಕಳೆದ ಸಂಚಿಕೆಯಲ್ಲಿ ರೇಷ್ಮೆ ಇಲಾಖೆಯ ಕಾರ್ಯಕ್ರಮಗಳು ಹಾಗೂ ಇಲಾಖೆಯಿಂದ ಪಡ್ತಕ್ಕಂತಹ ಯೋಜನೆಗಳ ಬಗ್ಗೆ ಕುರಿತು ಮತ್ತು ಬೆಳೆಗಾರರಿಗಿರ್ತಕ್ಕಂತಹ ಸಹಾಯಧನಗಳು ಈ ಕುರಿತಾಗಿ ಸಾಕಷ್ಟು ಚರ್ಚೆಯನ್ನು ಮಾಡಿದ್ವಿ. ಅದರ ಮುಂದುವರೆದ ಭಾಗವಾಗಿ ಇಂದು ನಾವು ಹಿಪ್ಪನೇರಳೆ ತೋಟದ ಸ್ಥಾಪನೆ ಹಾಗೂ ನಿರ್ವಹಣೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಶಿವಮೊಗ್ಗದ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದಂತಹ ಮುರಳೀಧರ್ ಎಂ ಆರ್ ಅವರು ಇದ್ದಾರೆ. ಅವರು ಇಂದು ನಮಗೆ ಹಿಪ್ಪನೇರಳೆ ತೋಟದ ಸ್ಥಾಪನೆ ಹಾಗೂ ನಿರ್ವಹಣೆ ಈ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನ ನಡೆಸ್ಕೊಡ್ತಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್. ನಮಸ್ತೆ.
ನಮಸ್ಕಾರ. ನಮಸ್ಕಾರ
ಸರ್. ಈ ಹಿಪ್ಪನೇರಳೆ ಕಳೆದ ವಾರ ಯೋಜನೆಗಳ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ವಿ ಸರ್.
ಹೌದು ಹೌದು
ಅದರ ಮುಂದುವರೆದ ಭಾಗವಾಗಿ ಈಗ ಹಿಪ್ಪನೇರಳೆ ತೋಟದ ಸ್ಥಾಪನೆ ಹಾಗೂ ನಿರ್ವಹಣೆ ಯಾವ ರೀತಿ ಅಂತ ತಾವು ಹೇಳ್ತೀರಾ ಸರ್?
ಹೌದು, ನಮ್ಮ ಎಲ್ಲ ರೈತ ಬಾಂಧವರು ನಮಸ್ಕಾರ. ಇವತ್ತಿನ ದಿವಸ ನಾವು ಹಿಪ್ಪನೇರಳೆ ತೋಟವನ್ನು ಹೊಸದಾಗಿ ಯಾವ ರೀತಿ ಬೆಳೆಸಬೇಕು, ಅದನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಹಾಗೂ ಅದಕ್ಕೆ ಯಾವ ರೀತಿ ರಸಗೊಬ್ಬರಗಳನ್ನು, ಸಾವಯವ ಗೊಬ್ಬರಗಳನ್ನು ನಾವು ಉಪಯೋಗಿಸಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ರೈತ ಬಾಂಧವರೇ, ತಮಗೆಲ್ಲ ತಿಳಿದಿರೋ ಹಾಗೆ ಹಿಪ್ಪನೇರಳೆ ಸೊಪ್ಪು ರೇಷ್ಮೆ ಹುಳುವಿಗೆ ಏಕೈಕ ಆಹಾರದ ಮೂಲ. ರೇಷ್ಮೆ ಹುಳುಗಳಿಗೆ ಆರೋಗ್ಯಕರವಾಗಿ ಬೆಳವಣಿಗೆ ಆಗಬೇಕು ಅಂತ ಹೇಳಿದರೆ ಅದಕ್ಕೆ ಅಗತ್ಯ ಪೋಷಕಾಂಶಗಳನ್ನು ಹೊಂದಿರುವಂತಹ ಉತ್ಕೃಷ್ಟವಾದ ಪೌಷ್ಟಿಕವಾಗಿರುವಂಥ ಹಿಪ್ಪನೇರಳೆ ಸೊಪ್ಪನ್ನು ನಾವು ರೇಷ್ಮೆ ಹುಳುಗಳಿಗೆ ನೀಡಿದರೆ ಮಾತ್ರ ಆವಾಗ ಒಳ್ಳೆಯ ಗುಣಮಟ್ಟದ ರೇಷ್ಮೆ ಗೂಡನ್ನು ಉತ್ಪಾದಿಸಲಿಕ್ಕೆ ಸಾಧ್ಯ ಹಾಗೂ ಇಳುವರಿ ಹೆಚ್ಚಿನ ಇಳುವರಿಯನ್ನು ಸಹ ಪಡಿಬೋದು. ಅಂದರೆ ನಾವು ರೇಷ್ಮೆ ಗೂಡಿನ ಗುಣಮಟ್ಟ ರೇಷ್ಮೆ ಹುಳುಗಳಿಗೆ ನಾವು ನೀಡುವಂಥ ಹಿಪ್ಪನೇರಳೆ ಸೊಪ್ಪಿನ ಗುಣಮಟ್ಟವನ್ನು ಅವಲಂಬಿಸಿರುತ್ತೆ. ಹಾಗಾಗಿ ರೇಷ್ಮೆ ಬೆಳೆ ಯಶಸ್ಸಿನಲ್ಲಿ ಹಿಪ್ಪುನೇರಳೆ ಸೊಪ್ಪಿನ ಗುಣಮಟ್ಟದ ಕೊಡುಗೆ ಶೇಕಡ ಎಪ್ಪತ್ತೈದರಷ್ಟು. ಹಾಗಾಗಿ ನಾವು ರೇಷ್ಮೆ ಕೃಷಿಯಲ್ಲಿ ಯಶಸ್ಸು ಪಡಿಬೇಕು ಅಂತ ಹೇಳಿದರೆ ಉತ್ತಮ ಗುಣಮಟ್ಟದ ಹಿಪ್ಪನೇರಳೆ ಸೊಪ್ಪನ್ನು ಉತ್ಪಾದಿಸೋದು ಭಾಳ ಮುಖ್ಯವಾದ ಅಂಶ. ಉತ್ತಮ ಗುಣಮಟ್ಟದ ಹಿಪ್ಪನೇರಳೆ ಸೊಪ್ಪನ್ನು ಉತ್ಪಾದಿಸಬೇಕು ಅಂತ ಹೇಳಿದರೆ ಮಣ್ಣಿನ ಫಲವತ್ತತೆ ಇದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಈ ನಿಟ್ಟಿನಲ್ಲಿ ನಾವೇನು ಮಾಡಬೇಕು ಅಂತ ಹೇಳಿದರೆ ಮಣ್ಣಿನ ಫಲವತ್ತತೆಯನ್ನು ಕಾಪಾಡಲಿಕ್ಕೆ ನಾವು ಅಗತ್ಯವಾಗಿರುವಂಥ ಬೇಸಾಯ ಪದ್ಧತಿಗಳನ್ನು ಸಹ ಅನುಸರಿಸಬೇಕಾಗುತ್ತೆ. ಹಿಪ್ಪುನೇರಳೆ ಒಂದು ಶೀಘ್ರವಾಗಿ ಬೆಳೆಯುವಂತಹ ಒಂದು ಆಳವಾಗಿ ಬೇರು ಬಿಡುವಂತಹ ಬಹುವಾರ್ಷಿಕ ಸಸ್ಯವಾಗಿರೋದ್ರಿಂದ ಹಿಪ್ಪುನೇರಳೆ ಗಿಡ ನಾವು ಮಣ್ಣಿನ ಮೂಲಕ ಏನು ಪೋಷಕಾಂಶಗಳನ್ನು ಕೊಡ್ತೀವಿ ಅದಕ್ಕೆ ಸ್ಪಂದಿಸಿ ಹೆಚ್ಚಿನ ಸೊಪ್ಪಿನ ಇಳುವರಿಯನ್ನು ನೀಡುತ್ತದೆ.
ಸೊಪ್ಪಿನ ಇಳುವರಿ ಅಂತ ಹೇಳಿದ್ರೆ ಈ ಸೊಪ್ಪಿನ ಇಳುವರಿ ಅಂದರೆ ಯಾವ ಅಂಶಗಳ ಮೇಲೆ ನಿರ್ಣಯ ಆಗಿರುತ್ತೆ ಅಂತ ಹೇಳ್ತೀರಿ?
ಸೊಪ್ಪಿನ ಇಳುವರಿ ಪ್ರಮುಖವಾಗಿ ಮೂರು ಅಂಶಗಳ ಮೇಲೆ ಅವಲಂಬಿತವಾಗಿರುತ್ತೆ. ಮೊದಲನೆಯದು ಹಿಪ್ಪುನೇರಳೆ ತಳಿ, ಎರಡನೇದು ನಾವು ಅನುಸರಿಸುವಂತಹ ಬೇಸಾಯ ಪದ್ಧತಿಗಳು, ಆಮೇಲೆ ಗಿಡಗಳಿಗೆ ನಾವು ಗಿಡದಿಂದ ಹಿಪ್ಪುನೇರಳೆ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಏನು ಅಂತರ ಇಡ್ತೀವಿ ಅದು, ಹಾಗೂ ಹಿಪ್ಪನೇರಳೆ ಗಿಡಕ್ಕೆ ಬರುವಂತಹ ರೋಗ ಹಾಗೂ ಕೀಟಗಳ ಸಮಗ್ರ ಹತೋಟಿ ಕ್ರಮಗಳು. ಇದು ಮೂರು ಅಂಶದ ಮೇಲೆ ನಾವು ಹಿಪ್ಪುನೇರಳೆ ಸೊಪ್ಪಿನ ಗುಣಮಟ್ಟ ಹಾಗೂ ಇಳುವರಿ ಅವಲಂಬಿತವಾಗಿರುತ್ತೆ. ಮೊದಲನೇದಾಗಿ ಹಿಪ್ಪುನೇರಳೆ ತಳಿ. ನಾವು ಹಿಪ್ಪುನೇರಳೆ ತಳಿಗಳು ಇವಾಗ ಎಂ ಫೈವ್ ತಳಿ ಇದೆ, ವಿ ಒನ್ ತಳಿ ಇದೆ, ಎಸ್ ಮೂವತ್ತಾರು ಇದೆ, ಈ ಥರ ಅನೇಕ ಹಿಪ್ಪುನೇರಳೆ ತಳಿಗಳಿದ್ದಾವೆ. ಹಿಂದೆಲ್ಲ ನಾವು ಎಂ ಫೈವ್ ತಳಿಗಳನ್ನ ಹೆಚ್ಚಾಗಿ ರೇಷ್ಮೆ ಬೆಳೆಗಾರರು ಬೆಳೀತಾಯಿದ್ರು. ಇವಾಗ ಕಳೆದ ಎಂಟತ್ತು ವರ್ಷಗಳಿಂದ ಒಳ್ಳೆಯ ಹೆಚ್ಚಿನ ಇಳುವರಿ ಕೊಡುವಂತಹ ವಿ ಒನ್ ತಳಿ ಡೆವಲಪ್ ಮಾಡಿರೋದ್ರಿಂದ, ಅದನ್ನು ಸಂಶೋಧನೆ ಮಾಡಿ ಕಂಡುಹಿಡಿದಿರೋದ್ರಿಂದ ಅದನ್ನು ಹೆಚ್ಚಾಗಿ ಎಲ್ಲ ರೈತ ಬಾಂಧವರು ಹೆಚ್ಚಾಗಿ ವಿ ಒನ್ ತಳಿನೇ ಬಳಸ್ತಾ ಇದ್ದಾರೆ. ಈಗ ಏನು ಮಳೆ ಆಶ್ರಯದಲ್ಲಿ ಸ್ವಲ್ಪ ಮಟ್ಟಿಗೆ ಮಾತ್ರ ಎಮ್ ಫೈವ್ ತಳಿ ಇದೆ. ಇನ್ನು ಬಹುಪಾಲು ಮಟ್ಟ ನೀರಾವರಿ ಆಶ್ರಯದಲ್ಲಿ ಎಲ್ಲ ರೇಷ್ಮೆ ಬೆಳೆಗಾರರು ಬಹುಪಾಲು ನಾವು ವಿ ಒನ್ ತಳಿಯನ್ನು ಹೆಚ್ಚಿನ ಇಳುವರಿ ಕೊಡುವಂಥ ವಿ ಒನ್ ತಳಿಯನ್ನೇ ಬಳಸ್ತಾ ಇದ್ದಾರೆ. ಎಮ್ ಫೈವ್ ತಳಿ ಒಂದು ಎಕರೆಗೆ ಒಂದು ವರ್ಷಕ್ಕೆ ತೊಗೊಂಡ್ರೆ ಒಂದು ಹನ್ನೆರಡರಿಂದ ಹದಿನಾಲ್ಕು ಟನ್ನು ಸೊಪ್ಪಿನ ಇಳುವರಿನ ಕೊಡುತ್ತೆ. ಎಸ್ ಮೂವತ್ತಾರು ತಳಿ ಆದರೆ ಹದಿನಾರು ಟನ್ನಷ್ಟು ಒಂದು ಎಕರೆಗೆ ಒಂದು ವರ್ಷಕ್ಕೆ ಇಳುವರಿನ ಕೊಡುತ್ತೆ. ವಿ ಒನ್ ತಳಿ ಆದರೆ ಇಪ್ಪತ್ತೈದರಿಂದ ಮೂವತ್ತು ಟನ್ವರೆಗೂ ಒಂದು ಎಕರೆಗೆ ಒಂದು ವರ್ಷಕ್ಕೆ ಒಂದು ಎಕರೆಗೆ ಕೊಡುತ್ತೆ, ಇಳುವರಿನ ಕೊಡುತ್ತೆ. ಆದರೆ ಮಳೆ ಆಶ್ರಯಕ್ಕೆ ಎಲ್ಲಿ ಸ್ವಲ್ಪ ನೀರಿನ ಕೊರತೆ ಇದೆ, ಮಳೆ ಆಶ್ರಯದಲ್ಲಿ ನಾವು ಎಸ್ ಹದಿಮೂರು ತಳಿಗಳನ್ನು ಶಿಫಾರಸು ಮಾಡಿದರೆ ಎಸ್ ಹದಿಮೂರು ಅಥವಾ ಎಸ್ ಮೂವತ್ತ್ನಾಲ್ಕು. ಎಸ್ ಮೂವತ್ತ್ನಾಲ್ಕು ಆದರೆ ನಾವು ಬ್ಲ್ಯಾಕ್ ಕಾಟನ್ ಸಾಯಿಲ್ ಅಂತ ಹೇಳ್ತೀವಿ, ಕಪ್ಪು ಜೇಡಿ ಮಣ್ಣು. ಸಾಮಾನ್ಯ ಉತ್ತರ ಕರ್ನಾಟಕಗಳಲ್ಲಿ ಈ ಬ್ಲ್ಯಾಕ್ ಕಾಟನ್ ಸಾಯಿಲ್ ಇರೋದ್ರಿಂದ ಅಲ್ಲಿ ಎಸ್ ಮೂವತ್ತ್ನಾಲ್ಕು ತಳಿಯನ್ನು ನಾವು ರೈತ ಬಾಂಧವರು ಬಳಸ್ತಾರೆ. ಇನ್ನು ನಾವು ಬೇಸಾಯ ಪದ್ಧತಿಗಳನ್ನ ಯಾವ ರೀತಿ ಅನ್ನಿಸ್ತೀವಿ ಅದರ ಮೇಲೂ ಸಹ ಹಿಪ್ಪನೇರಳೆ ಸೊಪ್ಪಿನ ಗುಣಮಟ್ಟ ಅವಲಂಬಿತವಾಗಿರುತ್ತೆ. ಉದಾಹರಣೆಗೆ ಇವಾಗ ನಾವು ಗಿಡದಿಂದ ಗಿಡಕ್ಕೆ ಏನು ಅಂತರ ಮಾಡ್ತೀವಿ. ಇವಾಗ ಸಾಮಾನ್ಯ ರೈತ ಬಾಂಧವರು ಅವರಿಗೆ ಅನುಕೂಲಕ್ಕೆ ತಕ್ಕಂತೆ ಇವಾಗ ಎತ್ತಿನ ಬೇಸಾಯ ಮಾಡ್ತಾರೋ ಅಥವಾ ಟ್ರ್ಯಾಕ್ಟರ್ ಉಳುಮೆ ಮಾಡ್ತಾರೋ ಅದಕ್ಕನುಸರಿಸವಾಗಿ ಹಿಪ್ಪನೇರಳೆ ಗಿಡದಿಂದ ಗಿಡಕ್ಕಿರೋ ಅಂತರವನ್ನು, ಸಾಲಿಂದ ಸಾಲಕ್ಕೆ ಅಂತರವನ್ನು ಅವರು ಮಾಡ್ಕೋಬೇಕಾಗುತ್ತೆ. ಇವಾಗ ಎತ್ತಿನ ಬೇಸಾಯ ಮಾಡ್ತೀವಿ ಅನ್ನೋಂಥವ್ರು ನಾಲ್ಕು ಅಡಿ ನಾಲ್ಕು ಅಡಿಗೆ ನಾಲ್ಕು ಅಡಿಗೆ ಒಂದು ಸಾಲು, ಗಿಡದಿಂದ ಗಿಡಕ್ಕೆ ನಾಲ್ಕು ಅಡಿ ಥರ ಗಿಡಗಳನ್ನು ನಾವು ನಾಟಿ ಮಾಡಬೇಕಾಗುತ್ತೆ. ಇವಾಗ ಯಾಂತ್ರಿಕತ ಪದ್ಧತಿಗೆ ಹೋಗ್ತೀವಿ, ಟ್ರ್ಯಾಕ್ಟರ್ ಉಳುಮೆ ಮಾಡಿ ಮಾಡ್ತೀವಿ ಅನ್ನೋ ರೈತರು ಎಂಟಡಿ ಸಾಲು ಮಾಡಿಕೊಂಡು ಗಿಡದಿಂದ ಗಿಡಕ್ಕೆ ಮೂರಡಿ ಮಾಡಿಕೊಂಡ್ರೆ ಆ ಎಂಟಡಿ ಸಾಲಿನಲ್ಲಿ ಬೇಕಾದರೆ ಕಡಿಮೆ ಅವಧಿಯ ತರಕಾರಿ ಅದನ್ನು ಬೆಳ್ಕೋಬೋದು. ಅಥವಾ ಟ್ರೆಂಚಿಂಗ್ ಮಲ್ಚಿಂಗ್ ಅಂತೇಳಿ, ಅಂದರೆ ಹಸಿರೆಲೆ ಗೊಬ್ಬರಗಳನ್ನು ಅಲ್ಲಿ ಬೆಳ್ಕೊಂಡು ಮಲ್ಚಿಂಗ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಅಥವಾ ಇತ್ತೀಚೆಗೆ ನಾವು ಜೋಡಿ ಪಾ ಸಾಲು ಪದ್ಧತಿ ಅಂತ ಹೇಳಿದ್ರೆ ಎರಡು ಜೋಡಿ ಸಾಲುಗಳ ಮಧ್ಯೆ ನಾವು ಒಂದು ಐದು ಅಡಿಗಳ ಜಾಗ ಬಿಡ್ತೀವಿ. ಐದು ಅಡಿ, ಮೂರು ಅಡಿ, ಎರಡು ಅಡಿ ಅಂದರೆ ಒಂದು ಸಾಲು, ಎರಡು ಸಾಲುಗಳ ಮಧ್ಯೆ ಮೂರು ಎರಡು, ಎರಡು ಜೋಡಿ ಸಾಲುಗಳ ಮಧ್ಯೆ ಐದು ಅಡಿ ಅಂತರ ಇರೋ ಹಾಗೆ ಜೋಡಿ ಸಾಲು ಪದ್ಧತಿ ತುಂಬ ಹೆಚ್ಚಾಗಿ ಖ್ಯಾತಿ ಪಡೆದಿದೆ. ಅದನ್ನು ಸಹ ರೈತ ಬಾಂಧವರು ಬಳಸ್ಕೋಬೋದು. ಅಂದರೆ ಈ ಜೋಡಿ ಸಾಲು ಪದ್ಧತಿನಲ್ಲಿ ಮಿನಿ ಟಿಲ್ಲರ್ನ ಬಳಕೆ ಮಾಡ್ಬೋದು ಉಳುಮೆಗೆ. ಎಂಟಡಿ ಮೂರಡಿ ಆದರೆ ದೊಡ್ಡ ಏನು ಟ್ರ್ಯಾಕ್ಟರ್ ಬರುತ್ತೆ ಅದನ್ನು ಬಳಸ್ಬಿಟ್ಟು ಉಳುಮೆ ಮಾಡ್ಕೋಬೋದು. ಇನ್ನು ನೀರಾವರಿ ಪದ್ಧತಿ ಸಹ ಸೊಪ್ಪಿನ ಗುಣಮಟ್ಟ ಮತ್ತು ಇಳುವರಿ ಮೇಲೆ ಪರಿಣಾಮ ಬೀರುತ್ತೆ. ಇವಾಗ ಹಾಯಿ ನೀರಾವರಿ, ನೀರಿನ ಕೊರತೆ ಇಲ್ಲದೆ ಇಲ್ಲದೆ ಇರೋರು ಹಾಯಿ ನೀರಾವರಿ ಪದ್ಧತಿ ಮಾಡ್ತಾರೆ. ಇತ್ತೀಚೆಗೆ ಹನಿ ನೀರಾವರಿಗೂ ಸಹ ರೇಷ್ಮೆ ಇಲಾಖೆಯಿಂದ ಸಾಕಷ್ಟು ಸಹಾಯಧನ ಸೌಲಭ್ಯ ಇರೋದರಿಂದ ಅನೇಕ ಬೆಳೆಗಾರರು ಹನಿ ನೀರಾವರಿ ಪದ್ಧತಿಯನ್ನು ಇತ್ತೀಚೆಗೆ ಅಳವಡಿಸ್ಕೊಂಡಿದ್ದಾರೆ. ಹನಿ ನೀರಾವರಿ ಪದ್ಧತಿಯಲ್ಲಿ ಸೊಪ್ಪು ನಾವು ಏನು ನೀರಿನ ಅವಶ್ಯಕತೆ ಶೇಕಡ ನಲವತ್ತರಷ್ಟು ಕಡಿಮೆ ಮಾಡ್ಬೋದು. ಹಾಗಾಗಿ ಹನಿ ನೀರಾವರಿ ಪದ್ಧತಿ ಸಹ ಬಳಸ್ಬೋದು. ಆದರೆ ಮಲೆನಾಡು ಪ್ರದೇಶದಲ್ಲಿ ಸಾಮಾನ್ಯವಾಗಿ ಎಲ್ಲ ರೇಷ್ಮೆ ಬೆಳೆಗಾರರು ಬಹುಪಾಲು ರೇಷ್ಮೆ ಜೊತೆಗೆ ಅಡಿಕೆ ತೋಟವನ್ನು ಹೊಂದಿರೋದ್ರಿಂದ ಅವರು ಆಲ್ರೆಡಿ ಎಲ್ಲ ತುಂತುರು ನೀರಾವರಿ ಹೊಂದಿರ್ತಾರೆ. ಸೊ ಅದನ್ನೇ ಬಳಕೆ ಮಾಡ್ತಾ ಇದ್ದಾರೆ. ಒಂದು ಇದರಲ್ಲಿ ಅವರಿಗೆ ಅಡ್ವಾಂಟೇಜ್ ಏನಪ್ಪ ಅಂತ ಹೇಳಿದ್ರೆ, ತುಂತುರು ನೀರಾವರಿ ಬಳಕೆ ಆದರೂ ಕೆಲವು ಕೀಟಗಳನ್ನು ನಾಶ ಮಾಡೋದ್ರಲ್ಲಿ ಈ ತುಂತುರು ನೀರಾವರಿ ಮಾಡೋದ್ರಿಂದ ಕೆಲವು ಕೀಟಗಳು ಉದುರೋಗ್ತವೆ. ಇದು ಥ್ರಿಪ್ಸ್ ಅಂತ ಹೇಳ್ತೀವಿ, ಮೈಟ್ಸ್ ಅಂತೀವಿ. ಅದೆಲ್ಲ ತುಂತುರು ನೀರಾವರಿ ಬ ಬಳಸೋದ್ರಿಂದ ಉದುರೋದ್ರಿಂದ ಅದು ಒಂದು ಅದರಲ್ಲಿ ಅವ್ರಿಗೆ ಅಡ್ವಾಂಟೇಜ್ ಇದೆ ತುಂತುರು ನೀರಾವರಿ ಪದ್ಧತಿಯಿಂದ. ಈ ಮೂರಲ್ಲಿ ಯಾವ್ದು ಪದ್ಧತಿ ಬೇಕೋ ಅವರ ಅನುಕೂಲಕ್ಕೆ ತಕ್ಕಂತೆ ಬಳಕೆ ಮಾಡಬಹುದು. ಇನ್ನು ನಾವು ಯಾವ ರೀತಿ ಗೊಬ್ಬರಗಳನ್ನು ಉಪಯೋಗಿಸ್ತೀವಿ ಅಂತ ತುಂಬ ಪ್ರಮುಖ. ರೇಷ್ಮೆ ಬೆಳೆಗಾರರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ರಸಗೊಬ್ಬರಗಳನ್ನು ನಾವು ಏನು ಶಿಫಾರಸು ಮಾಡಿರ್ತೀವಿ ಇಲಾಖೆಯಿಂದ, ಅಥವಾ ಮಣ್ಣು ಪರೀಕ್ಷೆ ಮಾಡಿಬಿಟ್ಟು ಅದರ ಆಧಾರದ ಮೇಲೆ ಏನು ಶಿಫಾರಸು ಮಾಡಿರ್ತೀವಿ ಅದನ್ನು ಬಳಸೋದೇ ಇಲ್ಲ. ಸೊ ಏನು ಮಾರ್ಕೆಟಲ್ಲಿ ಏನು ಗೊಬ್ಬರಗಳು ಸಿಗುತ್ತೆ ಅದನ್ನೇ ಯಾವುದೇ ಲೆಕ್ಕಾಚಾರ ಮಾಡದೆ ಅವರು ಉಪಯೋಗಿಸೋದನ್ನು ಕಂಡಿದ್ದೀವಿ. ಹಾಗಾಗಿ ಅದು ರೇಷ್ಮೆ ಇಳುವರಿ ಮೇಲೆ ಪರಿಣಾಮ ಬೀರುತ್ತೆ. ಯಾಕೆ ಅಂತ ಹೇಳಿದ್ರೆ ರೇಷ್ಮೆ ಸೊಪ್ಪೇ ಇದರಲ್ಲಿ ಮೇಯ್ನು ಆಹಾರ ಆಗಿರೋದ್ರಿಂದ ಸೊಪ್ಪು ಒಳ್ಳೆಯ ಗುಣಮಟ್ಟ ಸೊಪ್ಪು ಬರಲಿಕ್ಕೆ ಎಷ್ಟು ಪ್ರಮಾಣದಲ್ಲಿ ನಾವು ಪೋಷಕಾಂಶಗಳನ್ನು ಕೊಡಬೇಕು ಅನ್ನೋದು ಶಿಫಾರಸು ಮಾಡಿರ್ತೀವಿ. ಅದರ ಪ್ರಕಾರನೇ ಮಣ್ಣು ಪರೀಕ್ಷೆಯನ್ನು ಮಾಡಿಸ್ಬಿಟ್ಟು ನಂತರ ನಾವು ಅದರ ಆಧಾರದ ಮೇಲೆ ನಾವು ಗೊಬ್ಬರಗಳನ್ನು ಉಪಯೋಗಿಸ್ಬೇಕಾಗುತ್ತೆ. ಆಮೇಲೆ ಕಟಾವು ವಿಧಾನ, ಯಾವ ರೀತಿ ನಾವು ಬುಡ ಕಟಾವು ಮಾಡ್ತೀವ, ಏಕಕಾಂಡ ಪದ್ಧತಿ ಮಾಡ್ತೀವ, ಅದರ ಮೇಲೂ ಸಹ ಸೊಪ್ಪಿನ ಇಳುವರಿ ಅವಲಂಬಿಸಿರುತ್ತೆ. ಇನ್ನು ಹಿಪ್ಪನೇರಳೆ ಗಿಡಗಳಿಗೆ ಅನೇಕ ಕೀಟ ಹಾಗೂ ರೋಗಗಳ ಹಾವಳಿ ಎಲ್ಲ ಬೇರೆ ಬೆಳೆಗಳು ಬರೋ ಥರ ಇದಕ್ಕೂ ಕೀಟಗಳ ಮತ್ತು ರೋಗಗಳ ಹಾವಳಿ ಇದ್ದೇ ಇದೆ. ಅದನ್ನು ಸಹ ಯಾವ ರೀತಿ ನಾವು ನಿರ್ವಹಣೆ ಮಾಡ್ತೀವಿ ಅನ್ನೋದ್ರ ಮೇಲೂ ನಮ್ಮ ಸೊಪ್ಪಿನ ಗುಣಮಟ್ಟ ಹಾಗೂ ಇಳುವರಿ ಅವಲಂಬಿಸಿರುತ್ತೆ.
ಈ ಹಿಪ್ಪನೇರಳೆ ತೋಟದ ಬಗ್ಗೆ ಹೇಳ್ತಾ ಇದ್ರಿ, ಎಷ್ಟು ಬೆಳೆಗಳನ್ನು ನಾವು ಇದರಲ್ಲಿ ಬೆಳ್ಕೋಬೋದು ಅಂತ ತಾವು ಹೇಳ್ತಕ್ಕಂಥದ್ದು?
ನಾವು ಹವಾಗುಣ ಹಾಗೂ ಬೇಸಾಯ ಪದ್ಧತಿಗೆ ಅನುಗುಣವಾಗಿ ನೀರಾವರಿ ಆಶ್ರಯದಲ್ಲಿ ನಾಲ್ಕರಿಂದ ಬೆಳೆ ಐ ಆರು ಬೆಳೆಯವರೆಗೂ ಪಡಿಬೋದು ವರ್ಷಕ್ಕೆ. ಗಿಡಗಳು ನಾವು ಹೆಚ್ಚು ಪೋಷಕಾಂಶಗಳನ್ನು ಭೂಮಿ ರೇಷ್ಮೆ ಗಿಡ ಹೆಚ್ಚಾಗಿ ಹಸಿರನ್ನು ಸೊಪ್ಪನ್ನೇ ಉಪಯೋಗಿಸೋದ್ರಿಂದ ಪೋಷಕಾಂಶಗಳನ್ನು ಅದು ಭೂಮಿಯಿಂದ ಹೆಚ್ಚಿನ ಪ್ರಮಾಣದಲ್ಲಿ ಹೀರ್ಕೊಳ್ಳುತ್ತೆ. ಹಾಗಾಗಿ ಮಣ್ಣಿನ ಫಲವತ್ತತೆ ಸಹಜವಾಗಿ ಕ್ಷೀಣಿಸ್ತಾ ಬರುತ್ತೆ. ನಾವು ಬೆಳೆ ಪ್ರತಿ ವರ್ಷದ ನಾಲ್ಕರಿಂದ ಆರು ಬೆಳೆ ಮಾಡೋದ್ರಿಂದ ಫಲವತ್ತತೆ ಕಡಿಮೆ ಆಗ್ತಾ ಬರುತ್ತೆ. ಈ ಮಣ್ಣಿನ ಫಲವತ್ತತೆ ನಾವು ಕಾಪಾಡಲಿಕ್ಕೆ ನಾವು ನಿಗದಿತ ಪ್ರಮಾಣದಲ್ಲಿ ಸಾವಯವ ಗೊಬ್ಬರಗಳನ್ನು ಹೆಚ್ಚಾಗಿ ಬಳಸಬೇಕು ಹಾಗೂ ರಸಗೊಬ್ಬರಗಳನ್ನು ನಾವು ಏನು ಶಿಫಾರಸು ಮಾಡಿದ್ದೀವಿ ಆ ಪ್ರಮಾಣದಲ್ಲಿ ನಾವು ಕೊಡಬೇಕಾಗುತ್ತೆ. ತಮಗೆಲ್ಲ ಗೊತ್ತಿರೋ ಹಾಗೆ ಈ ರಾಸಾಯನಿಕ ಗೊಬ್ಬರಗಳನ್ನು ಅನಿಯಂತ್ರಿತವಾಗಿ ಯಾವುದೇ ಲೆಕ್ಕಾಚಾರ ಇಲ್ಲದೆ ಬಳಕೆ ಮಾಡಿಬಿಟ್ಟು ಭೂಮಿಯ ಫಲವತ್ತತೆ ಸಹ ಸಾಕಷ್ಟು ಪ್ರಮಾಣದಲ್ಲಿ ನಶಿಸಿ ಹೋಗ್ಬಿಟ್ಟಿದೆ. ನಾವು ರಸಗೊಬ್ಬರಗಳನ್ನು ಬಳಕೆಯನ್ನು ಮಿತಿಗೊಳಿಸ್ಬಿಟ್ಟು ಸಾವಯವ ಗೊಬ್ಬರಗಳನ್ನು ಜೈವಿಕ ಗೊಬ್ಬರಗಳು ಅಥವಾ ಹಸಿರೆಲೆ ಗೊಬ್ಬರಗಳು, ಎರೆಹುಳು ಗೊಬ್ಬರ ಇವನ್ನೆಲ್ಲ ಮಾಡೋದ್ರಿಂದ ನಾವು ಭೂಮಿಯ ಫಲವತ್ತತೆಯನ್ನು ಕಾಪಾಡಲಿಕ್ಕೆ ಅನುಕೂಲ ಆಗುತ್ತೆ.
ಈ ಹಿಪ್ಪನೇರಳೆ ತೋಟದ ಬಗ್ಗೆ ತಾವು ಹೇಳ್ತಾ ಇದ್ರಿ, ಈ ತೋಟದಲ್ಲಿ ಮಣ್ಣಿನ ಪೋಷಕಾಂಶಗಳ ಕುರಿತು ತಾವೇನು ಹೇಳ್ತೀರಾ ಸರ್?
ಹಿಪ್ಪನೇರಳೆ ತೋಟ ಸ್ಥಾಪನೆ ಮಾಡಲಿಕ್ಕೆ ಬಂತು ತುಂಬ ಮುಖ್ಯವಾಗಿ ನಾವು ಸ ಹಿಪ್ಪನೇರಳೆ ತೋಟವನ್ನು ಸ್ಥಾಪನೆ ಮಾಡ್ತಾ ಇರುವಂತಹ ಭೂಮಿ, ಅದರಲ್ಲಿ ಯಾವ ಪೋಷಕಾಂಶಗಳು ಕೊರತೆ ಇದೆ ಅಥವಾ ಯಾವ ಪೋಷಕಾಂಶಗಳು ಹೆಚ್ಚಿದೆ ಅದನ್ನು ತಿಳ್ಕೊಂಡು ನಂತರ ಮಾತ್ರ ನಾವು ಹಿಪ್ಪನೇರಳೆ ನಾಟಿಯನ್ನು ಕೈಗೊಳ್ಳಬೇಕು. ಅದಕ್ಕೆ ನಾವು ಮೊದಲು ತುಂಬ ಮುಖ್ಯವಾಗಿ ಮಣ್ಣು ಪರೀಕ್ಷೆಯನ್ನು ಮಾಡಿಸ್ಬಿಟ್ಟು ನಂತರವೇ ನಾವು ಹಿಪ್ಪನೇರಳೆ ತೋಟದ ಸ್ಥಾಪನೆಯನ್ನು ಮಾಡ್ಕೋಬೇಕಾಗುತ್ತೆ. ಮಣ್ಣು ಪರೀಕ್ಷೆ ಯಾವ ಥರ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಹಿಪ್ಪನೇರಳೆ ಒಂದು ಎಕರೆ ತೋಟ ಇದ್ದರೆ ಅದರಲ್ಲಿ ಐದಾರು ಪ್ರದೇಶದಲ್ಲಿ ಮಿನಿಮಮ್ ಒಂದು ಎರಡಡಿ ಹಿಪ್ಪನೇರಳೆ ಒಂದು ಗಿಡ ತುಂಬ ಆಳವಾಗಿ ಬೇರೂರುವಂತಹ ಗಿಡ ಆಗಿರೋದ್ರಿಂದ ನಾವು ಎರಡಡಿ ಆಳದಕ್ವರೆಗೂ ಗುಂಡಿಗಳನ್ನು ತೆಕ್ಕೊಂಡು ಅದರಲ್ಲಿ ಮೇಲ್ಮಣ್ಣು ಒಂದು ಒಂದು ಭಾಗ, ಅದು ಒಂದು ಸ್ಯಾಂಪಲ್ಲು. ಅಲ್ಲಿಂದ ಒಂದು ಅಡಿಯವರೆಗೆ ಎರಡನೇ ಸ್ಯಾಂಪಲ್ಲು, ಮತ್ತು ಒಂದರಿಂದ ಎರಡು ಅಡಿಯವರೆಗೆ, ಒಂದರಿಂದ ಎರಡರವರೆಗೆ, ಒಂದರಿಂದ ಎರಡು ಅಡಿ ಮೇಲ್ಮಣ್ಣಿಂದ ಒಂದು ಅಡಿಯವರೆಗೆ, ಅಲ್ಲಿಂದ ಎರಡು ಅಡಿಯವರೆಗೆ ಮೂರು, ಈ ಥರ ಮೂರು ಸ್ಯಾಂಪಲ್ಗಳನ್ನು ನಾವು ಹಿಪ್ಪನೇರಳೆ ಏನು ತೋಟ ಸ್ಥಾಪನೆ ಆ ಜಮೀನಿನ ಮಣ್ಣನ್ನು ಪರೀಕ್ಷೆಗೆ ಈ ಥರ ಐದಾರು ಪ್ರದೇಶದಲ್ಲಿ ಮಣ್ಣು ಪ ಮಾದರಿಗಳನ್ನು ಸಂಗ್ರಹಿಸ್ಬಿಟ್ಟು ನಾವು ಪರೀಕ್ಷೆ ಮಾಡಿಸ್ಬಿಟ್ಟು ಅದರಲ್ಲೇನು ಶಿಫಾರಸು ಮಾಡ್ತಾರೆ ಮಣ್ಣು ಪರೀಕ್ಷೆ ಆಧಾರದ ಮೇಲೆ, ಅದರ ಮೇಲೆ ಆಧಾರದ ಮೇಲೆ ರಸಗೊಬ್ಬರಗಳನ್ನು ಕೊಡಬೇಕಾಗುತ್ತೆ. ಇನ್ನು ಹಿಪ್ಪನೇರಳೆಗೆ ತುಂಬ ಪ್ರಮುಖವಾಗಿ ಬೇಕಾಗಿರುವಂಥ ಪೋಷಕಾಂಶಗಳು ಅಂತೇಳಿ ಮುಖ್ಯವಾಗಿ ಮೇಜರ್ ನ್ಯೂಟ್ರಿಯೆಂಟ್ಸ್ ಅಂತೇಳಿ ಅದು ಸಾರಜನಕ, ರಂಜಕ ಹಾಗೂ ಪೊಟ್ಯಾಶ್, ಇದು ಮುಖ್ಯ ಪೋಷಕಾಂಶಗಳು, ಹೆಚ್ಚಿನ ಪ್ರಮಾಣದಲ್ಲಿ ಬೇಕಾಗುವಂಥ ಪೋಷಕಾಂಶಗಳು. ಇನ್ನು ಸಣ್ಣ ಪ್ರಮಾಣದಲ್ಲಿ ಮೈನರ್ ನ್ಯೂಟ್ರಿಯೆಂಟ್ಸ್ ಹೇಳ್ತೀವಿ, ಅವು ಕ್ಯಾಲ್ಸಿಯಮ್ಮು, ಮೆಗ್ನೀಸಿಯಮ್ಮು, ಸಲ್ಫರು, ಜಿಂಕು, ಆಮೇಲೆ ಕಬ್ಬಿಣದ ಅಂಶ, ಮ್ಯಾಂಗನೀಸು, ತಾಮ್ರ, ಬೋರಾನ್ ಹಾಗೂ ಬಾನೆ ಮಾಲಿಬ್ಡನಮ್ಮು, ಕ್ಲೋರಿನ್, ಇವು ಸಹ ಸಣ್ಣ ಪ್ರಮಾಣದಲ್ಲಿ ಬೇಕಾಗಿರುವಂತಹ ಪೋಷಕಾಂಶಗಳು. ಇನ್ನು ಸೂಕ್ಷ್ಮ ಪೋಷಕಾಂಶಗಳು ಇವೆಲ್ಲ ಹೇಳಿದೆ, ಸಣ್ಣ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ, ಮ್ಯಾಗ್ನೀಸಿಯಂ, ಸಲ್ಫರು ಸಣ್ಣ ಪ್ರಮಾಣದಲ್ಲಿ ಬೇಕಾಗಿರುವಂಥ ಪೋಷಕಾಂಶಗಳು. ಸೂಕ್ಷ್ಮ ಪೋಷಕಾಂಶಗಳು ಜಿಂಕು, ಕಬ್ಬಿಣದ ಅಂಶ, ಮ್ಯಾಂಗನೀಸು, ಕಾಪರು, ಮಾಲಿಬ್ಡನಮ್, ಬೋರಾನ್ ಹಾಗೂ ಕ್ಲೋರಿನ್. ಇನ್ನು ಮಣ್ಣಿನ ರಸ ಸಹ ತುಂಬ ನಾವು ಪ್ರಮುಖವಾದಂಥ ಮಣ್ಣು ಪರೀಕ್ಷೆಯಲ್ಲಿ ಕಂಡುಕೊಳ್ಬೇಕಾಗಿರುತ್ತೆ. ಯಾಕೆಂದರೆ ಹಿಪ್ಪು ನೇರಳೆಗೆ ತುಂಬ ಸೂಕ್ತವಾದಂತಹ ರಸಸಾರ, ಮಣ್ಣಿನ ರಸಸಾರ ಅಂತ ಹೇಳಿದ್ರೆ ಆರು ಪಾಯಿಂಟ್ ಎಂಟರಿಂದ ಏಳು ಪಾಯಿಂಟ್ ಎರಡು ಅಲ್ಲಿವರೆಗೂ ತುಂಬ ಸೂಕ್ತವಾದ, ಅಂದರೆ ಅದಕ್ಕಿಂತ ಹೆಚ್ಚಾಗಿದ್ದರೂ ಕ್ಷಾರೀಯ ಮಣ್ಣಿನಲ್ಲೂ ಹುಳಿ ಮಣ್ಣಲ್ಲೂ ಅದಕ್ಕಿಂತ ಕಡಿಮೆ ರಸಸಾರ ಇದ್ದರೂ ಬೆಳೀಬೋದು. ತುಂಬ ಸೂಕ್ತವಾಗಿರುವಂಥ ರಸಸಾರದ ಒಂದು ರೇಂಜ್ ಅಂತ ಹೇಳಿದರೆ ಆರು ಪಾಯಿಂಟ್ ಎಂಟರಿಂದ ಏಳು ಪಾಯಿಂಟ್ ಎರಡು. ಇವಾಗ ಉದಾಹರಣೆಗೆ ಮಣ್ಣಿನ ನಾವು ಪರೀಕ್ಷೆ ಮಾಡಿದಾಗ ಅದರಲ್ಲಿ ರಸಸಾರ ಆರು ಪಾಯಿಂಟ್ ಐದಕ್ಕಿಂತ ಕಡಿಮೆ ಇತ್ತು, ಐದು ಪಾಯಿಂಟ್ರಿಂದ ಐದರಿಂದ ಆರು ಪಾಯಿಂಟ್ ಐದು ಇದ್ದರೆ ಅದು ಹುಳಿ ಮಣ್ಣು ಅಂತ ಹೇಳಿದ್ವಿ. ಆವಾಗ ಅದು ನಾವು ಬೇರೆ ನಾವು ಸುಣ್ಣವನ್ನು ಹಾಕಿಬಿಟ್ಟು ಅದನ್ನ ನಾವು ಮಣ್ಣನ್ನು ಸರಿಪಡಿಸ್ಕೋಬೇಕು. ಅದೇ ಕ್ಷಾರೀಯ ಮಣ್ಣು ಅಂದರೆ ಅದು ಆರು ಪಾಯಿಂಟ್ ಎಂಟರಿಂದ ಏಳು ಪಾಯಿಂಟ್ ಎರಡು ತಟಸ್ಥ ಮಣ್ಣು, ನ್ಯೂಟ್ರಲ್ ಅಂತ ಹೇಳ್ತೀವಿ. ಇನ್ನು ಏಳು ಪಾಯಿಂಟ್ ಎರಡಕ್ಕಿಂತ ಹೆಚ್ಚಾಗಿ ರಸಸಾರ ಇದ್ದರೆ ಅದು ಕ್ಷಾರೀಯ ಮಣ್ಣು ಅಂತ ಹೇಳ್ತೀವಿ. ಆಮೇಲೆ ಮಣ್ಣಿನ ನಮಗೆ ತುಂಬ ಪ್ರಮುಖವಾಗಿ ಹಿಪ್ಪುನೇರಳೆ ಮಣ್ಣಿನ ಫಲವತ್ತತೆಯನ್ನು ನಿರ್ಧರಿಸೋದು ಅದರಲ್ಲಿರುವಂಥ ಸಾವಯವ ಇಂಗಾಲದ ಅಂಶ. ಅದು ಶೇಕಡ ಪಾಯಿಂಟ್ ಐದಕ್ಕಿಂತ ಹೆಚ್ಚಾಗಿದ್ದರೆ ಅದು ಹಿಪ್ಪುನೇರಳೆಗೆ ತುಂಬ ಸೂಕ್ತ. ಅದಕ್ಕಿಂತ ಕಡಿಮೆ ನಾವು ಇದ್ದರೆ ನಾವು ಅದರ ಸಾವಯವ ಅಂಶವನ್ನು ಹೆಚ್ಚು ಮಾಡಲಿಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಸಾವಯವ ಗೊಬ್ಬರಗಳು, ಕಾಂಪೋಸ್ಟು, ಹಸಿರೆಲೆ ಗೊಬ್ಬರ, ಆಮೇಲೆ ಎರೆಹುಳು ಗೊಬ್ಬರಗಳನ್ನು ಬಳಕೆ ಮಾಡಿ ಅದರ ಸಾವಯವ ಅಂಶದ ಪ್ರಮಾಣವನ್ನು ಮಣ್ಣಿನಲ್ಲಿ ಹೆಚ್ಚಿಸಬೇಕಾಗುತ್ತೆ. ಇನ್ನು ಮಣ್ಣು ಪರೀಕ್ಷೆ ಅಂತ ಈಗಾಗಲೇ ಹೇಳ್ದಂಗೆ ಏನು ರಸಸಾರ ಐದು ಪಾಯಿಂಟ್ ಐದರಿಂದ ಆರು ಪಾಯಿಂಟ್ ಐದು ಅಂತ ಹೇಳಿದ್ರೆ ಅದನ್ನು ಆ ಮಣ್ಣನ್ನು ನಾವು ಸರಿ ಮಾಡಲಿಕ್ಕೆ ಅಂದರೆ ಆರು ಪಾಯಿಂಟ್ ಎಂಟರಿಂದ ಏಳು ಪಾಯಿಂಟ್ ಎರಡು ಆ ರಸಸಾರದ ಮಟ್ಟಕ್ಕೆ ತರಬೇಕು ಅಂತ ಹೇಳಿದ್ರೆ ಪ್ರತಿ ಎಕರೆಗೆ ನಾವು ಎರಡು ಟನ್ ಸುಣ್ಣವನ್ನು ಮಣ್ಣಿನಲ್ಲಿ ಗೊಬ್ಬರ ಜೊತೆಗೆ ಸೇರಿಸ್ಬಿಟ್ಟು ಕೊಡಬೇಕಾಗುತ್ತೆ. ಅಥವಾ ಕ್ಷಾರೀಯ ಮಣ್ಣಾದರೆ ಏಳು ಪಾಯಿಂಟ್ ಒಂಬತ್ತರಿಂದ ಎಂಟು ಪಾಯಿಂಟ್ ನಾಲ್ಕರವರೆಗೆ ಏನು ಅಷ್ಟು ಕ್ಷಾರೀಯ ಮಣ್ಣಾಗಿದ್ದರೆ ಎರಡು ಟನ್ ಜಿಪ್ಸಮನ್ನು ನಾವು ಹಾಕಿ ಆ ಮಣ್ಣನ್ನು ಸರಿ ಮಾಡ್ಕೋಬೇಕಾಗುತ್ತೆ. ಸೊ ಹಿಪ್ಪುನೇರಳೆ ಸಾಮಾನ್ಯ ಎಲ್ಲ ಥರದ ಮಣ್ಣಿನಲ್ಲೂ ಬೆಳಿಬೋದು. ತುಂಬ ಸೂಕ್ತವಾಗಿರು ಅಂತ ಹೇಳಿದ್ರೆ ಕೆಂಪು ಗೋಡು ಮಣ್ಣು, ಮರಳು ಮಿಶ್ರಿತ ಕೆಂಪು ಗೋಡು ಅಥವಾ ಈ ಮಣ್ಣುಗಳು ಅತ್ಯಂತ ಸೂಕ್ತ. ಇವನು ಉತ್ತರ ಕರ್ನಾಟಕದಲ್ಲಿ ಕಪ್ಪು ಜೇಡಿ ಮಣ್ಣನ್ನು ಬೆಳೀತಾರೆ, ಮರಳು ಮಣ್ಣನ್ನು ಬೆಳೀತಾರೆ, ಎಲ್ಲ ಥರನೂ ಬೆಳೀತಾರೆ. ಅಂದರೆ ಆ ಮಣ್ಣಿನ ರಚನೆಗೆ ತಕ್ಕಂತೆ ನಾವು ಏನು ಅದರ ಫಲವತ್ತತೆಯನ್ನು ಹೆಚ್ಚು ಮಾಡಲಿಕ್ಕೆ ಅಥವಾ ಸರಿ ಮಾಡ್ಕೊಳ್ಳಿಕ್ಕೆ ಏನು ಕ್ರಮಗಳನ್ನು ಅನುಸರಿಸಬೇಕು ಅದನ್ನು ಅನುಸರಿಸ್ಬಿಟ್ಟು ನಾವು ಹಿಪ್ಪುನೇರಳೆಯನ್ನು ಎಲ್ಲ ರೀತಿಯ ಮಣ್ಣಿನಲ್ಲೂ ಬೆಳೀಬೋದು.
ಒಳ್ಳೆಯದು ಸರ್, ತಾವು ಇದುವರೆಗೂ ಹಿಪ್ಪನೇರಳೆ ತೋಟದ ಸ್ಥಾಪನೆ ಹಾಗೂ ಆ ಮಣ್ಣಿನ ಒಂದು ಸಿದ್ಧತೆ, ಭೂಮಿ ಸಿದ್ಧತೆ ಅಂತಂದರೆ ಮಣ್ಣಿನ ಯಾವ ರೀತಿ ಹಾಕಬೇಕು, ಅನಂತರ ಸಾವಯವ ಗೊಬ್ಬರಗಳು ಮತ್ತು ರಸಗೊಬ್ಬರಗಳ ಬಳಕೆ ಯಾವ ರೀತಿ ಇರಬೇಕು ಅಂತ ತಾವು ಇದುವರೆಗೂ ತಿಳಿಸ್ಕೊಟ್ರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು ಸರ್. ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ.
ಇದುವರೆಗೂ ಹಿಪ್ಪು ನೇರಳೆ ತೋಟದ ಸ್ಥಾಪನೆ ಹಾಗೂ ನಿರ್ವಹಣೆ ಈ ಕುರಿತು ಸಂದರ್ಶನ ಕೇಳಿದಿರಿ. ಭಾಗವಹಿಸಿದವರು ಶಿವಮೊಗ್ಗದ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಮುರಳೀಧರ್ ಎಂಆರ್. ಇವರೊಂದಿಗೆ ಪಾಲ್ಗೊಂಡವರು ಮಹೇಶ್ ಎಚ್ಎಂ. ಈ ಕಾರ್ಯಕ್ರಮದ ಪ್ರಾಯೋಜಕರು ರೇಷ್ಮೆ ಇಲಾಖೆ ಶಿವಮೊಗ್ಗ.